ಎಸ್ ವೀಕ್ಷಕರ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಈ ವಿಚಾರವಾಗಿ ನಿಮಗೆ ಗೊತ್ತಿದೆ, ಒಂದಷ್ಟು ಪರ ಹಾಗೆ ಒಂದಷ್ಟು ವಿರೋಧವಾಗಿ ಚರ್ಚೆಗಳು ನಡೀತಿದೆ, ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಈ ನಿಟ್ಟಿನಲ್ಲಿ ತುಂಬ ಮಂದಿ ಕೂಡ ನಿಮಗೆ ಗೊತ್ತಿದೆ, ಇಲ್ಲಿ ನಡೀತಿರುವಂಥ ಒಂದು ವಿಚಾರದ ಬಗ್ಗೆ ಒಂದು ಸೂಕ್ತ ತನಿಖೆ ಆಗಬೇಕು ಅಂತ ಹೇಳಿದರೆ, ಇಲ್ಲಿ ಆ ರೀತಿಯ ಆ ವ್ಯಕ್ತಿ ಆರೋಪ ಮಾಡಿದಂತೆ ಯಾವುದೇ ರೀತಿಯಾದಂಥ ಘಟನೆಗಳು ನಡೆದಿಲ್ಲ. ನಡೀಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ, ಅದು ನಮ್ಮ ಯಾವುದೇ ಅದಕ್ಕೆ ಏನು ತನಿಖೆ ನಡೀತಿದೆ, SITಯ ತನಿಖೆ ನಡೀತಿದೆ, ಅದಕ್ಕೆ ನಮ್ಮ ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ ಅನ್ನುವಂಥದ್ದು ಒಂದಷ್ಟು ಮಂದಿ ಕೂಡ ಹೇಳ್ತಿದ್ದಾರೆ. ಈಗ ಸ್ವತಃ JDSನ ಹಿರಿಯ ಉಪಾಧ್ಯಕ್ಷ ಆಗಿರುವಂತಹ Sudhakar Shetty ಅವರು ಬಂದಿದ್ದಾರೆ. ಈ ಒಂದು ಕ್ಷೇತ್ರಕ್ಕೆ ತಾನು ಭಕ್ತನಾಗಿ ಬಂದಿದ್ದೇನೆ, ತಾನು ಕೂಡ ಒಂದಷ್ಟು ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಆ ನಿಟ್ಟಿನಲ್ಲಿ ಈಗ ನಾನು ಅವರನ್ನು ಮಾತನಾಡಿಸ್ತಾ ಇದ್ದೇನೆ. ಸರ್ ಹೇಳಿ, ಮುಖ್ಯವಾಗಿ ನೀವು ನನಗೆ ಕರೆಯನ್ನು ಮಾಡಿದ್ರಿ, ನಾನು ಕೂಡ ಬರ್ತಾ ಇದ್ದೇನೆ, ಒಂದಷ್ಟು ಈ ವಿಚಾರವಾಗಿ ನಾನು ಮಾತನಾಡಬೇಕು ಅಂತ ಹೇಳಿದ್ರಿ. ಮುಕ್ತವಾಗಿ ಸರ್ ನೀವು ಮಾತನಾಡ್ಬೋದು, ನೀವು ಏನು ಅಂದ್ಕೊಂಡಿದ್ದೀರಿ? ಇಲ್ಲಿ ಒಂದಷ್ಟು ನಿಮಗೆ ಗೊತ್ತಿದೆ ಡೆವಲಪ್ಮೆಂಟ್ಗಳು ಕೂಡ ನಡೀತಿರುವಂಥದ್ದು, ಅದು SITಯೇ ಬಂದು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಈ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಸರ್?
ಮೊದಲನೇದು ರಿಯಾಕ್ಷನು, ನಾನಿಲ್ಲಿ ಬಂದಾಗ ನೀವು ಇಲ್ಲಿ ಉತ್ಖನನ ನಡೆಯೋ ಜಾಗದಲ್ಲಿ ಇದ್ದೀರಿ ಅಂತ ನನಗೆ ಗೊತ್ತು, ಅದಕ್ಕೆ ನಿಮ್ಮನ್ನು ನಾನು ಮಾತಾಡಿಸ್ಬೇಕಂತ ಅನ್ನಿಸ್ತು. ಈ ಧರ್ಮಸ್ಥಳದಲ್ಲಿ ಇವತ್ತು ಧರ್ಮಸ್ಥಳದ ಹೆಸರಿನಲ್ಲಿ ಅಥವಾ ಪುಣ್ಯಕ್ಷೇತ್ರದ ಹೆಸರಿನಲ್ಲಿ ಎಲ್ಲ ಚಾನಲ್ಗಳಿರ್ಬೋದು, ಪತ್ರಿಕೆಗಳಿರ್ಬೋದು, ಆ್ಯಪ್ಗಳಲ್ಲಿರ್ಬೋದು, ಎಲ್ಲ ಕಡೆಯಲ್ಲೂ ಒಂದು ಸುದ್ದಿ ಪ್ರಚಾರ ಆಗ್ತಿದೆ. ಧರ್ಮಸ್ಥಳ, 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 ಬೇರೆ ಎಲ್ಲದಕ್ಕಿಂತ ಹೆಚ್ಚಿನ ಪ್ರಚಾರ ಕೊಟ್ಟಂಥದ್ದು. ನಾನು ಕಂಡಾಗೆ ಧರ್ಮಸ್ಥಳ ನನಗೀಗ 67 ವರ್ಷ ಅಂದರೆ ಸುಮಾರು 50 ವರ್ಷಗಳಿಂದನೂ ಧರ್ಮಸ್ಥಳದ ಒಬ್ಬ ಭಕ್ತ ನಾನು, ಮಂಜುನಾಥನ ಭಕ್ತ. ಇಲ್ಲಿ ಬಂದು ನಾವು ನಮಗೆ ಮನಸ್ಸಲ್ಲಿರುವಂಥ ನೋವುಗಳನ್ನು, ಕುಟುಂಬದಲ್ಲಿರೋ ನೋವುಗಳು ಅಥವಾ ವ್ಯಾವಹಾರಿಕವಾದ ತೊಂದರೆಗಳನ್ನು ದೇವ್ರಿಗೆ ಹೇಳ್ಕೊಳ್ತೀವಿ, ಹರಕೆಯನ್ನು ಸಂಧಿಸ್ತೀವಿ. ಆಗ ನಮಗೆ ಎಲ್ಲ ಕೆಲಸಗಳು ನಡೆದೋಗುತ್ತೆ. ಹಲವಾರು ಬಾರಿ ನಾವು ಹೇಳ್ತೀವಿ, ಯಾರಾದರೂ ನಮ್ಮಲ್ಲಿ ತೊಂದರೆ ಮಾಡಿದ್ರೆ ಧರ್ಮಸ್ಥಳಕ್ಕೆ ಹಾಕ್ತೀನಿ ಮಾರಾಯ ಅಂತ. ನನಗೆ ತೊಂದರೆ ಮಾಡಿದವರಿಗೆ ನಾನು 1.25 ರೂಪಾಯಿ, ಖಾಲಿ 1.25 ರೂಪಾಯಿ ನಾನು ಧರ್ಮಸ್ಥಳಕ್ಕೆ ಕಳಿಸಿದ್ದವರು ಇವತ್ತು ಅವರಿಗೆ ಅವರು ಪ್ರಾಯಶ್ಚಿತ್ತ ಅನುಭವಿಸಿ ಬಂದು ತಪ್ಪಾಗಿದೆ, ಧರ್ಮಸ್ಥಳಕ್ಕೆ ಹೇಳ್ಕೊಳ್ಳೋಣ ಅಂತಾರೆ. ಆದ್ದರಿಂದ ಧರ್ಮಸ್ಥಳ ಅನ್ನುವಂಥದ್ದು ನಂಬಿಕೆಯ ಪ್ರತೀಕ. ನಮಗೆ ಭಗವಂತ ಯಾರು ಅಂತ ಹೇಳಿದ್ರೆ ಇಲ್ಲಿರುವಂಥ ಮಂಜುನಾಥನೇ ಭಗವಂತ, ಇಲ್ಲಿರುವಂಥ ಅಣ್ಣಪ್ಪ ಸ್ವಾಮಿಯೇ ಭಗವಂತ. ಧರ್ಮಾಧಿಕಾರಿಗಳು ಭಗವಂತನಿಂದ ನೇರವಾಗಿ ನಮಗೆ ನೇಮಿಸಲ್ಪಟ್ಟವರು ಅಂತ ಒಂದು ನಂಬಿಕೆ ಇರೋರು.
ಎಸ್ ಸರ್, ಇದು ಒಂದಷ್ಟು ಧರ್ಮಸ್ಥಳದ ಬಗ್ಗೆ ಹೇಳಿದ್ರಿ. ನಾನು ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತೇನೆ. ಒಬ್ಬ ವ್ಯಕ್ತಿ ಪ್ರತ್ಯಕ್ಷನಾಗಿರುವಂಥದ್ದು, ಇಲ್ಲಿ ಈ ರೀತಿಯಾದಂಥ ಒಂದಷ್ಟು ಕೊಲೆಗಳು ನಡೆದಿದೆ, ಅವುಗಳನ್ನು ಈ ನಿಗೂಢವಾಗಿ ಅಲ್ಲಿ ಒಂದಷ್ಟು ಸ್ಥಳಗಳಲ್ಲಿ ಹೂತಿಡಲಾಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾನೆ. ಅದರ ಪ್ರಕಾರವಾಗಿ ಅದಕ್ಕೆ ತನಿಖೆ ಆಗಬೇಕು ಅಂತ ಹೇಳಿ ದೊಡ್ಡ ಜನ ತುಂಬ ಜನರು ಆ ಬಗ್ಗೆ ಒಂದು ಒತ್ತಾಯವನ್ನು ಮಾಡಿದರು. ಅದರ ಆಗ್ರಹಕ್ಕೆ ಮಣಿದು ಈಗ SIT ತನಿಖೆ ಕೂಡ ನಡೀತಾ ಇರುವಂಥದ್ದು. ಹಾಗಾದರೆ ನಿಮ್ಮ ಪ್ರಕಾರ ಈಗ ನೀವು ಇಷ್ಟೆಲ್ಲ ಒಂದಷ್ಟು ಡೆವಲಪ್ಮೆಂಟ್ ನಡೀತಾ ಇದೆ, ಆ ವ್ಯಕ್ತಿ ಕೂಡ ಇಲ್ಲಿ ಆ ರೀತಿಯಾದಂಥ ಘಟನೆಗಳು ನಡೆದಿದ್ದಾವೆ, ನಾನು ತೋರಿಸ್ತೇನೆ, ಇನ್ನೂ ಕೂಡ ಒಂದಷ್ಟು ಬೇರೆ ರೀತಿಯ ಆರೋಪಗಳನ್ನು ಕೂಡ ಮಾಡಿದ್ದಾನೆ. ಇಲ್ಲಿ ಅತ್ಯಾಚಾರ ಕೂಡ ನಡೀತಾ ಇತ್ತು, ಅದನ್ನೆಲ್ಲವನ್ನು ಕೂಡ ಈ ರೀತಿಯಾಗಿ ನಿಗೂಢವಾಗಿ ಹೂತಿಡಲಾಗಿದೆ, ಅದನ್ನೆಲ್ಲ ನಾನು ಬಯಲು ಮಾಡ್ತೀನಿ ಅಂತ ಹೇಳ್ತಿದ್ದೇನೆ. ಹಾಗಾದ್ರೆ ಆ ವ್ಯಕ್ತಿ ಹೇಳ್ತಿರೋದು ಏನು ಅನ್ನುವಂಥದ್ದು?
ನಾನು ಪತ್ರಿಕೆಗಳಲ್ಲಿ ನೋಡಿದ್ದೇನೆ, TV ಮಾಧ್ಯಮಗಳಲ್ಲಿ ನೋಡಿದ್ದೇನೆ, ನಿಮ್ಮ ಚಾನಲಲ್ಲಿ ಹಲವಾರು ಸರಿ ನೋಡಿದ್ದೇನೆ. ಅನಾಮಿಕ, ಭೀಮಾ ಈ ಥರದ ಹೆಸರುಗಳ ಮೇಲೆ ಒಬ್ಬರಿಗೆ ಹೆಸರು ಕೊಟ್ಟು ಟೈಟಲ್ ಕೊಟ್ಟಿದ್ದೀನಿ. ನಾನು ಹೇಳೋದಾದ್ರೆ ಅವನು ಅನಾಮಿಕನಲ್ಲ ಅಥವಾ ಭೀಮನೂ ಅಲ್ಲ. ಯಾಕೆ ಅಂತೇಳಿ ಅನಾಮಿಕನಾದರೆ ಅವನ ಪರವಾಗಿ ವಕಾಲತ್ತು ಹಾಕುವಂಥ 5-6 ಅಡ್ವೊಕೇಟ್ಸ್ಗಳು ವಕಾಲತ್ತು ಹಾಕಿದ್ದಾರೆ. ಅನಾಮಿಕ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಭೀಮನೇ ಆಗಿದ್ದರೆ ಅವನು 14 ವರ್ಷ ನಾನು ಎಲ್ಲ ವನವಾಸದಲ್ಲಿದ್ದೆ, ಈಗ ಬಂದಿದ್ದೆ, ನಾನು ಇಲ್ಲಿ ಹೆಣ ಹೊಳ್ತೀನಿ, ಅದೆಲ್ಲದು ಸುಳ್ಳು ಅಂತ ನಾನು ಮೊದಲನೇ ಆಗಿ ಖಂಡಿಸ್ತೇನೆ. ಎರಡನೇದು, ಈ ಭಾಗಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ ಏನಂತ ಹೇಳಿದ್ರೆ, ಈ ನಾವು ಹಲವಾರು ಸ್ಥಳಗಳಲ್ಲಿ ಈ ಲವರ್ಸು ಅಥವಾ ಜಿಗುಪ್ಸೆ ಬಂದವರು, ವ್ಯವಹಾರ ಲಾಸ್ ಆದವರು, ಮನೆಯಲ್ಲಿ ಬೇಜಾರಾದವರು ಪ್ರಾಣ ಕಳ್ಕೊಳ್ಳುವಂಥದ್ದು ಸ್ವಾಭಾವಿಕ. ಪ್ರತಿಷ್ಠಿತರೆಲ್ಲ ನೀರಿ ಹಾರಿ ಪ್ರಾಣ ಕಳ್ಕೊಂಡಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಆ ಥರ ಸಾಯೋರಿಗೆ ಈಗ ಕರ್ನಾಟಕದಲ್ಲಿ ನಾವು ನಂದಿ ಬೆಟ್ಟ ನೋಡ್ತೇವೆ, KRSನ ಪಕ್ಕದಲ್ಲಿ ಬಲಮುರಿ ನೋಡ್ತೇವೆ. ದೇವಸ್ಥಾನಗಳ ಸನ್ನಿಧಿಗಳು ಯಾಕೆ ಸಾಯ್ತಾರೆ, ನಾವು ಇನ್ನೂ ದೇವಲೋಕ ಹೋಗ್ತೀವಿ, ನಾವು ಸಾಕು ಈ ಪ್ರಪಂಚ ಅಂತ. ಆ ಥರ ಆತ್ಮಹತ್ಯೆ ಮಾಡ್ಕೊಳ್ಳೋರು ಹಲವಾರು ಜನ ಬಂದು ಲಾಡ್ಜ್ಗಳಲ್ಲಿದ್ದು ಅಲ್ಲಿದ್ದು ಆತ್ಮಹತ್ಯೆ ಸ್ವಾಭಾವಿಕ. ಆ ಸ್ವಾಭಾವಿಕವಾದ ಸಾವುಗಳನ್ನು ಇಲ್ಲಿರುವ ಪಂಚಾಯತಿಗಳು ಅಥವಾ ಪೊಲೀಸ್ ಸ್ಟೇಷನ್ಗಳು ರೆಕಾರ್ಡ್ ಮಾಡಿ ಅದು ಅಸ್ವಾಭಾವಿಕ ಅಥವಾ ಸ್ವಾಭಾವಿಕ ಸಾವುಗಳನ್ನು ಅವರು ರೆಕಾರ್ಡ್ ಮಾಡ್ತಾರೆ. ಇದೇ ಥರ ಮೊದಲಿಂದಲೂ ನಡೀತಾ ಇದೆ, ಎಲ್ಲ ಕಡೆಯಲ್ಲಿ ನಡೀತಿದೆ. ಈ ಅನಾಮಧೇಯ ವ್ಯಕ್ತಿ ಅಂತ ಹೇಳುವಂಥ ವ್ಯಕ್ತಿ ಯಾವುದೋ ಷಡ್ಯಂತ್ರ, ಯಾವುದೋ ಕುತಂತ್ರದಿಂದ ಪುಣ್ಯಕ್ಷೇತ್ರಗಳು, ಧಾರ್ಮಿಕ ಕ್ಷೇತ್ರಗಳ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಿದ್ದಾರೆ ಅಂತೇಳಿ ನನ್ನ ಭಾವನೆ. ಅದು ಅಲ್ಲದೇ ಇದ್ದರೆ ಅವರು ಯಾವುದೇ ಒಂದು ಕೊಲೆ ಆದರೆ ಅಥವಾ ಯಾವುದೇ ಒಂದು ಹೆಣ ಹೂಳ್ತಾ ಇದ್ದರೆ ಅವತ್ತೇ ಮಾಡಿ. ಇವತ್ತೊಂದು ಸಣ್ಣ ಕೋಳಿನ ತಗೊಂಡು 3 ಅಡಿ ತೆಗೆದು ಹೂಳೋದೇ ಕಷ್ಟ ಇದೆ. ಎಲ್ಲರೂ ನೋಡ್ತಾರೆ, ಅದೇನು, ಅದ್ಯಾವ ಥರ ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆ ಥರ ಸಾಧ್ಯ ಇಲ್ಲ, ಎಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ಹೆಣನ ಹೂಳೋದು ಏನಕ್ಕೋಸ್ಕರ? ಇದೇನು ಮಾನವ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಏನಕ್ಕೆ ಆ ಥರ ಧರ್ಮಸ್ಥಾನಗಳು ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಬಿಟ್ಟು ಅತ್ಯಾಚಾರ, ಅನಾಚಾರ ಇದ್ರ ಬಗ್ಗೆ ಮಾಡ್ತಾರೆ, ಕಂಪ್ಲೇಂಟ್ ಕೊಡಿ. ಈಗ SIT ರಚನೆ ಮಾಡಿದ್ದೀರಾ, ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಕಾನೂನು ಇದೆ, ಅದನ್ನು ಖಂಡಿತ ಭಾರತದ ಸಂವಿಧಾನ ಕಾನೂನು ಭಾಳ ಪ್ರಬಲವಿದೆ. ಎಂಥ ದೊಡ್ಡ ವ್ಯಕ್ತಿನಾದರೂ ಅವನಿಗೆ ಜೀವಾವಧಿ ಶಿಕ್ಷೆ ಕೊಡ್ತಾರೆ ಎನ್ನುವಂಥದ್ದು ಈಗ ಕಂಡಿದ್ದೇವೆ. ಆದ್ದರಿಂದ ಅದು ಎಲ್ಲದನ್ನು ಈತ ಯಾರು ಹೇಳ್ತಿರೋ ಅನಾಮಿಕ ಅಂತ ಹೇಳ್ತಿದ್ದಾರೋ ಅವರ ಹಿಂದೆ ಹಿಂದೂ ಭಾವನೆಗಳನ್ನು ಕೇಳಿಸುವಂಥದ್ದು, ಹಿಂದೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮೇರುವಂಥ ನಂಬಿಕೆಗಳನ್ನು ಹಾಳು ಮಾಡಬೇಕು ಅನ್ನುವಂಥ ಬಹುದೊಡ್ಡ ಒಂದು ವ್ಯವಸ್ಥಿತವಾದ ಸಂಚು ನಡೀತಿದೆ. ಅದನ್ನು ನಾವು ಖಂಡಿತ ಹಿಂದೂಗಳು ಅದು ಸಾಧ್ಯ ಇಲ್ಲ ಅಂತ ಹೇಳ್ತೇನೆ. ನಿಮ್ಮ ಆ ಭಾವನೆ ಇದ್ರೆ ತೆಗೆದುಬಿಡಿ ಮನಸ್ಸಲ್ಲಿ ಅಂತ ಹೇಳ್ತಾರೆ.
ಎಸ್ ಸರ್, ನೀವು ಹೇಳ್ತಾ ಇದ್ದೀರಿ ಇಲ್ಲಿ ಒಂದು ಷಡ್ಯಂತ್ರ ನಡೀತಾ ಇದೆ, ಪಿತೂರಿ ನಡೀತಾ ಇದೆ, ಅದರ ಹಿಂದೆ ಈ ರೀತಿಯಾಗಿ ಒಂದು ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ನಡೀತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇದರಿಂದ ಅವರಿಗೆ ಸಿಗುವಂತಹ ಲಾಭ ಆದರೂ ಏನು ಅನ್ನುವಂಥದ್ದು, ಏನು ಮಾಡಲಿಕ್ಕೆ ಹೊರಟಿದ್ದಾರೆ ಹಾಗಾದ್ರೆ ಮುಂದೆ ಅವರು ಅನ್ನೋ?
ಈಗ ನಿಮಗೆ ಗೊತ್ತಿರ್ಬೋದು, ಧರ್ಮಸ್ಥಳ ಒಂದು ಕ್ಷೇತ್ರ ಸುಮಾರು 68,000 ದೇವಸ್ಥಾನಗಳನ್ನು ಪುನರ್ಜೀವನಗೊಳಿಸಿದೆ ಈ ರಾಜ್ಯದಲ್ಲಿ. 68,008. ನಾನು ಒಬ್ಬ ಹಲವಾರು ಸಭೆಗಳಲ್ಲಿ ನಾನು ಸ್ಪೀಕರ್, ನಿಮಗೂ ಗೊತ್ತಿದೆ. ನಾನು ಅವರ ಮಧ್ಯವರ್ಜನ ಶಿಬಿರಕ್ಕೆ ಹೋಗ್ತೇನೆ ಅಥವಾ ಎಲ್ಲ ಸಂಘ ಸಂಸ್ಥೆಗಳ ಕಾರ್ಯಗಳೇ ಹೋಗ್ತೇನೆ. ನಾನು ಹೋಗಬೇಕಾದ್ರೆ ಸ್ಟಡಿ ಮಾಡಿಯೇ ಹೋಗ್ತೇನೆ. ನಾನು 68,000 ಏನು ಸಹ ದೇವಸ್ಥಾನಗಳ ಪುನರ್ಜೀವನಗೊಳಿಸಿದ್ದಾರೋ ಆಗ ಏನಾಗುತ್ತೆ ಅಂದರೆ ಅವರುಗಳಿಗೆ ಮನಸ್ಸಲ್ಲಿ ಒಂದು ಭಾವನೆ ಇದು ಏನಂದರೆ, ವೆಬ್ಸೈಟ್ ಇದ್ದರೆ ಅದಕ್ಕೆ ಆಪೋಸಿಟ್ ವೆಬ್ಸೈಟ್ ಇದೆ. ಏನು ಅವರ ಮನಸ್ಸಿನ ವಿಕೃತ ಮನಸ್ಸಿನ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿದೆ. ದೇಶದ ಏನು ಇವತ್ತಿನ ನೆಮ್ಮದಿ ಹಾಳು ಮಾಡುವಂಥ ದೇಶದ ಅದಕ್ಕೆ ಅವರು ಒತ್ತಾಯ ಕೊಟ್ಟಿದ್ದಾರೆ, ಒತ್ತು ಕೊಟ್ಟಿದ್ದಾರೆ. ಆ ದೃಷ್ಟಿನಲ್ಲಿ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ತೇನೆ. ಟಾರ್ಗೆಟ್ ಯಾಕೆಂದರೆ 1,20,000 ಜನ ಇವರಲ್ಲಿ ನಮ್ಮ ವಿವಿಧ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಾರೆ, ಗ್ರಾಮಾಭಿವೃದ್ಧಿ ಸೇವಾ ಸಂಸ್ಥೆಗಳಲ್ಲಿ. 68,000 ಏನು ದೇವಸ್ಥಾನಗಳನ್ನು ಪುನರ್ಜೀವನಗೊಳಿಸಿದ್ದೀರಿ. ಸುಮಾರು 10,000 ಶಿಕ್ಷಕರನ್ನ ಕೊಡ್ತಾ ಇದ್ದಾರೆ. ಅದರ ಅರ್ಥ ಈ ದೇವಸ್ಥಾನದಲ್ಲಿ ಬರುವಂಥ ಆದಾಯ ಹಿಂದೂ ಕೆಲಸಗಳಿಗೆ ಹೋಗುತ್ತೆ ಅನ್ನೋದು ಅವರೊಂದು ಮೂರ್ಖತನದ ತಿಳುವಳಿಕೆ. ಇಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ, ಯಾರಿಗೆ ಇದಕ್ಕೆಲ್ಲ ಆದಾಯ ಆಗೋದು, ಎಲ್ಲ ವರ್ಗಕ್ಕೂ ಹೋಗುತ್ತೆ. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ರಿಗೂ ಹೋಗ್ತಾ ಇದೆ. ಆದರೆ ಅವರಿಗೆ ಅದನ್ನು ಗೊತ್ತಿಲ್ಲ. ಆದ್ದರಿಂದ ಈ ನಮ್ಮ ಹಿಂದುತ್ವ ಅಥವಾ ಹಿಂದೂ ದೇವಸ್ಥಾನಗಳನ್ನು ಟಾರ್ಗೆಟ್ ಮಾಡ್ಕೊಳ್ಳುವಂತಹದ್ದು ಒಂದು ಕುತಂತ್ರವಾದ ವ್ಯವಸ್ಥಿತವಾದ ಒಂದು ನಕ್ಸಲೇಟ್ ಇದ್ದಾಗೆ, ಟೆರರಿಸ್ಟ್ ಇದ್ದಾಗೆ ಒಂದು ಗ್ರೂಪ್ ಇದೆ, ಅವ್ರು ಮಾಡ್ತಿದ್ದಾರೆ ಅಂತ ಹೇಳ್ತೇನೆ.
ಸೊ ದೇವಸ್ಥಾನ ಅಂತ ಹೇಳಿದ್ರಿ. ಸೊ ನಾನು ಒಂದಷ್ಟು ಜನಮಾನಸದಲ್ಲಿ ಏನು ಚರ್ಚೆ ಆಗ್ತಿದೆ ಎಲ್ಲ ವಿಚಾರಗಳನ್ನು ನಿಮಗೆ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ನಿಮಗೆ ಗೊತ್ತಿದೆ, ಆ ದೇವಸ್ಥಾನದ ವಿಚಾರವಾಗಿ ಒಂದಷ್ಟು ಚರ್ಚೆಗಳು ಆಗ್ತಾ ಇತ್ತು. ಇಲ್ಲ, ಇದು ಒಂದು ಜೈನ್ ಕುಟುಂಬ ಅವ್ರು ನಡೆಸ್ತಾ ಇರುವಂಥದ್ದು, ಈ ರೀತಿಯಾಗಿ ಹಿಂದೂ ಟೆಂಪಲ್ ಅಂತ ಹೇಳ್ತಾ ಇದ್ದಾರೆ, ಬೇರೆ ರೀತಿಯಾಗಿ ನಡೆಸ್ತಾ ಇದ್ದಾರೆ ಅಂತ ಈ ವಿಚಾರಗಳು ಕೂಡ ಬಂತು. ಹಾಗಾದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದಷ್ಟು ಚರ್ಚೆ ಆಗ್ತಿರುವ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಈ ದೇವಸ್ಥಾನದ ಹಿಸ್ಟ್ರಿ ಓದಿದ್ದೇನೆ. 832 ವರ್ಷಗಳ ಹಿಸ್ಟ್ರಿ ಇರುವಂಥ ದೇವಸ್ಥಾನ. ಈ ದೇವಸ್ಥಾನಗಳಲ್ಲಿ ಜೈನ ಸಂಪ್ರದಾಯದ ಜೈನ ಕುಟುಂಬ ಇದನ್ನು ನಡೆಸುತ್ತೆ ಅಂತ ಅನ್ನೋ ಒಂದನ್ನು ಎಲ್ಲ ಕಡೆಗಳಲ್ಲೂ ಧರ್ಮಾಧಿಕಾರಿಗಳು, ಧರ್ಮ ಸಂಸ್ಥೆಗಳಲ್ಲೂ ಯಾರಾದರೂ ಇದ್ದೇ ಇರ್ತಾರೆ. ದಕ್ಷಿಣ ಕನ್ನಡದಲ್ಲಿ ಅದು ಒಂದು ನಂಬಿಕೆ ಕ್ಷೇತ್ರ, ಭೂತಾರಾಧನೆ ಕ್ಷೇತ್ರ, ನಾಗಾರಾಧನೆ ಕ್ಷೇತ್ರ. ಆಗ ಅವ್ರು ಯಾರ ಬಾರು ಮಾಡ್ಬೋದು. ಆದರೆ ಎಲ್ಲ ಪೂಜೆ ಪುನಸ್ಕಾರಗಳಲ್ಲಿ ನಡೆಯುವಂತಹದ್ದು ವೈದಿಕ ವಿಧಿವಿಧಾನಗಳಂತೆಯೇ ನಡೆಯುತ್ತೆ. ಯಾವುದೇ ಒಂದು ಜೈನರಲ್ಲಿ ಪೂಜೆ ಮಾಡುವಾಗಿಲ್ಲ, ವೈದಿಕ ವಿಧಿವಿಧಾನಗಳಂತಲೇ ಪೂಜೆ ಮಾಡೋದಿಲ್ಲಿ. ಆದ್ದರಿಂದ ಅದನ್ನು ಇವರು ಅದನ್ನು ಆ ಭಾವನೆಯನ್ನು ಹೇಳುವಂಥದ್ದು ಅವಶ್ಯಕತೆಯೇ ಇಲ್ಲ. ಎರಡನೇಲಿ ಇಲ್ಲಿರುವಂಥ ಆದಾಯನ ಸಂಪೂರ್ಣವಾಗಿ ಮತ್ತೆ ಹಿಂದೂ ದೇವಸ್ಥಾನಗಳಿಗೆ ಹೋಗುತ್ತೆ ಹೊರತು ಜೈನ ಬಸದಿಗಳಿಗೆ ಮಾತ್ರ ಹೋಗ್ತಾ ಇಲ್ಲ, ಎಲ್ಲಿ ಹೋಗ್ತಾ ಇಲ್ಲ. ಆದ್ದರಿಂದ ಆ ಜೈನ ಅಥವಾ ಬ್ರಾಹ್ಮಣ ಅಥವಾ ಬೇರೆ ಜನಾಂಗವನ್ನು ಎತ್ತಿ ಕಟ್ಟುವಂಥ ಯಾವ ವ್ಯವಸ್ಥೆನೂ ಬೇಡ, ಅದು ಸುಳ್ಳು. ಇಲ್ಲಿ ಮಾಡ್ತಿರುವಂಥದ್ದು ಏನೇ ಮಾಡಿದ್ರೇನೋ ಹಿಂದುತ್ವದ ಉಳಿವಿಗಾಗಿ ನಡೀತಾ ಇದೆ ಅಂತ ಹೇಳ್ತೇನೆ.
ಕೊನೆಯದಾಗಿ ಹಂಗಾರೆ ಆ ವ್ಯಕ್ತಿ ಏನು ಆರೋಪ ಮಾಡಿದ್ದಾನೆ, ಇಲ್ಲೊಂದಷ್ಟು ಬೇರೆ ರೀತಿಯ ಘಟನೆಗಳು ನಡೆದಿದೆ, ತಪ್ಪು ನಡೆದಿದೆ ಅನ್ನೋಂಥದ್ದು, ಹಂಗಾದ್ರೆ ಅದೆಲ್ಲವೂ ಕೂಡ ಸುಳ್ಳು ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಿ?
ನಾನು ಈಗಲೂ ಕಡಾಖಂಡಿತವಾಗಿ ಹೇಳ್ತೇನೆ, ಆ ವ್ಯಕ್ತಿ ಇಲ್ಲಿ ಹೆಣ ಉಳ್ತಿರ್ಬೋದು ಅಥವಾ ಇಲ್ಲಿ ಯಾವುದೋ ಒಂದು ಸ್ಮಶಾನದ ಕೆಲಸ ಮಾಡ್ತಿರ್ಬೋದು, ಯಾರು ಸತ್ತಾಗ ಆ ಕೆಲಸ ಮಾಡ್ತಿರ್ಬೋದು. ಅದಕ್ಕೆಲ್ಲ ಭಾಳ ಜನ ಹಿಂದಿಂದ ಇದ್ದಾರೆ. ಯಾರು ಸತ್ತವರಿದ್ರೆ ಹೇಳಿದೆ ಅಲ್ಲೇ ಹೂಳು ಮಾಡಲಿಕ್ಕೆ ಕೆಲಸ ಮಾಡ್ತಾರೆ. ಆ ಥರದ ವ್ಯವಸ್ಥಿತವಾದ ಒಂದು ಮನೋವಿಕಲ್ಪ ವ್ಯಕ್ತಿ ಅಂತ ಹೇಳ್ತೇನೆ. ಆತನಿಗೆ ಯಾರು ಇವತ್ತು ಒಂದು ಷಡ್ಯಂತ್ರ ಮಾಡ್ತಾರೋ ಅಥವಾ ಈ ಧರ್ಮ ಸಂಸ್ಥಾನದ ಹೆಸರು ಕೆಡಿಸ್ಲಿಕ್ಕೆ ಮಾಡಿದಾರೋ, ಪುಣ್ಯ ಕ್ಷೇತ್ರಗಳ ಹೆಸರನ್ನ ಕೆಡಿಸ್ಲಿಕ್ಕೆ ವ್ಯವಸ್ಥಿತವಾದ ಸುಪ್ರೀಂ ಕೋರ್ಟ್ ಲಾಯರ್ನ ಇಟ್ಕೊಂಡು ನೀವು ವಾದ ಮಾಡಿಸ್ತೀರಿ ಅಂದರೆ ಅವನೊಬ್ಬ ಪಾಪದವನಂತ ಹೆಂಗೆ ಹೇಳ್ತೀರಿ ನೀವು? ಯಾಕೆ ಹುಚ್ಚ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ? ಸಾಧ್ಯನೇ ಇಲ್ಲ. ಆದ್ದರಿಂದ ಇದಕ್ಕೆ ಸರಿಯಾದ ಒಂದು ರೀತಿಯಾಗಿ ಈಗ ತನಿಖೆ ಕೊಟ್ಟಿದ್ದೀರಿ. ಅದಕ್ಕಿಂತ ಮೊದಲೇ ಬ್ರೈನ್ ಮಾಪಿಂಗ್ ಕೊಡಿ ಅಂತ ಒಬ್ಬರು ಪೊಲೀಸ್ ಅಧಿಕಾರಿ ಹೇಳಿದ್ರು ಅಂತ ಕೇಳಿದ್ದೆ ನಾನು. ಹಾಗಿದ್ರೆ ಅವ್ರಿಗೆ ಕೊಟ್ಟಿದ್ರೆ ಅದು ಗೊತ್ತಾಗ್ಬಿಡ್ತಿತ್ತು. ಈಗ ಹೇಗೂ ತನಿಖೆ, SIT ತನಿಖೆ, ನಂಬಿಕೆ ಇದೆ, ಯಾರು ಇದ್ರ ಹಿಂದೆ ಇದ್ದಾರೋ ಆ ಷಡ್ಯಂತ್ರಗಳು ಹೊರ ಬರ್ತವೆ, ಆವಾಗ ಅವನೂ ಯಾರು ಅಂತ ಗೊತ್ತಾಗುತ್ತೆ ಅನ್ನೋ ನಂಬಿಕೆ ನನಗೆ.
ಇಲ್ಲಿಗೆ ಫುಲ್ ಸ್ಟಾಪ್ ಆಗುತ್ತೆ ಅಥವಾ ಈ ವಿಚಾರ ಇನ್ನೂ ಕೂಡ ಮುನ್ನೆಲೆಗೆ ಬರುತ್ತೆ ಅಂತ ನಿಮಗೆ ನಾನು ಅನಿಸ್ತದೆ?
ಹೇಗೆ ಅಂದರೆ ಯಾರಾದರೂ ಒಬ್ಬರು ವಿರೋಧ ಮಾಡಿಕೊಂಡು ವಿರೋಧಿಸ್ತಾ ಇರುವಂತಾರೆ ಕೆಲವು ಸರಿ ತಲೆಮಾರುಗಳವರೆಗೆ ಆ ವಿರೋಧ ಕಟ್ಕೊಂಡು ಹೋಗ್ಬಿಡ್ತಾರೆ, ಒಂದು ದಿವಸಕ್ಕಲ್ಲ. ಎಲ್ಲ ಅಣ್ಣ ತಮ್ಮನ ವಿರೋಧಗಳು ನೋಡಿದ್ದೀವಿ, ದಾಯಾದಿಕೆ ಕೇಸ್ಗಳು ನೋಡಿದ್ದೀವಿ, ಒಂದು ಅಡಿಗೆ 3 ತಲೆಮಾರು ಬಿಡಲ್ಲ. ಹಾಗೆ ಅವರಿಗೆ ಒಂದೊಂದೇ ಸ್ಟೆಪ್ ತಗೊಳ್ತಿದ್ದಾರೆ. ಈಗ ಮೊದಲು ಯಾರೋ ಒಂದು ಇದಿತ್ತು, ಈಗ ಭಾಳ ಜನ ಅದರಲ್ಲಿ ಜೊತೆಲಿ ಸೇರಿದ್ದಾರೆ. ಅದು ಅವರ ಯಾರೋ ಅವ್ರಿಗೆ ಬಿಟ್ಟೆ, ನಾನು ಯಾರನ್ನೂ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ಧರ್ಮ ಸಂಸ್ಥಾನ, ಪುಣ್ಯಕ್ಷೇತ್ರ, ಹಿಂದೂ ಧಾರ್ಮಿಕ ಭಾವನೆಗಳನ್ನು ಕೆದಕಬೇಡಿ ಅಂತ ಹೇಳ್ತೇನೆ ನಾನು. ಅದರಿಂದ ಏನೂ ನೀವು ಪ್ರಯೋಜನ ಪಡೆಯಲ್ಲ. ನಿಮ್ಗೇನಂದರೆ ಭಕ್ತರನ್ನ ಕಮ್ಮಿ ಮಾಡ್ಬೋದು ಅನ್ನೋ, ಅದು ಸಾಧ್ಯನೇ ಇಲ್ಲ. ನಾವು ಹೆಚ್ಚಿಗೆ ಮನೆಗೆ ಮನಸ್ಸಲ್ಲಿ ನೋವಾದ ಅಯ್ಯೋ ದೇವರೇ ಮಂಜುನಾಥ ಕಾಪಾಡು ಅಂತೀವಿ, ಬಂದೇ ಬರ್ತೀವಿ ನಾವು. ಯಾರು ಬೇರೆ ಯಾರಲ್ಲಿ ಯಾರನ್ನ ನಮ್ಮ ಧರ್ಮಾಧಿಕಾರಿಗಳಿದಾರ, ಕಾವಂದ್ರಿದಾರ ಅಂತ ನೋಡಲ್ಲ, ಮಂಜುನಾಥನ ದರ್ಶನ ಮಾಡಿ ಹೋಗ್ತಾರೆ ಅಷ್ಟೇ. ಇಲ್ಲಿ ಯಾರು ಬೇಕಾದ್ರೂ ಕೇಳ್ಬೋದು. ಕಾವಂದ್ರ ನೋಡ್ಕೊಳ್ಳಿ ಕ್ಯೂ ನಿಲ್ಲವರಿಲ್ಲ. ಇಲ್ಲಿ ಮಂಜುನಾಥ ನೋಡ್ಲಿಕ್ಕೆ ಬರ್ತಾರೆ, ಅಣ್ಣಪ್ಪನ ನೋಡ್ಲಿಕ್ಕೆ ಬರ್ತಾರೆ. ಆ ಒಂದು ಮನಸ್ಸಿಗೆ ನೆಮ್ಮದಿ ಆದ್ಕೊಂಡು ಹೋಗ್ತಾರೆ. ಇನ್ನೂ ಜನ ಜಾಸ್ತಿ ಆಗುತ್ತೆ ಹೊರತು ಖಂಡಿತ ಕಮ್ಮಿ ಆಗಲ್ಲ ಅಂತ ಮಾತನಾಡ್ತೇನೆ.
ಈ ಒಂದಷ್ಟು ಪ್ರಕರಣಗಳು ಮುನ್ನೆಲೆಗೆ ಬಂದ ನಂತರ ಧರ್ಮಸ್ಥಳದಲ್ಲಿ ಭಕ್ತರ ಸಂಖ್ಯೆ ಕೂಡ ಕಡಿಮೆಯಾಗಿದೆ ಅನ್ನೋ ಒಂದಷ್ಟು ಮಾಹಿತಿಗಳು ಕೂಡ ಹೊರಗಡೆ ಬರ್ತಿರುವಂಥದ್ದು, ಅದ್ರ ಬಗ್ಗೆ ಕೂಡ ನೋಡಿದ್ರು ನೀವೇನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಆಗಲ್ಲ. ಈಗಲೂ ನಾವು ನೋಡ್ತೀವಿ, ಇಷ್ಟು ದೊಡ್ಡ ಮಳೆಗಾಲದಲ್ಲಿ ಎಲ್ಲ ಕಡೆಯಲ್ಲೂ ಭಕ್ತರು. ಈಗ ನಾವು ಶೃಂಗೇರಿ, ಕೊಪ್ಪ, ಬಾಳೆಹೊನ್ನೂರುಗಳಿಂದ ಬಂದಿದ್ದೀವಿ. ನಾವು ಧರ್ಮಸ್ಥಳದ ದೇವರಿಗೆ ನಮ್ಮ ಇದ್ದಂಥ ಹರಕೆ ಕೊಡ್ಲಿಕ್ಕೆ ಬಂದಿದ್ದೀವಿ ಬಿಟ್ಟರೆ ಬೇರೆ ಎಲ್ಲೂ ಅಲ್ಲಿ ನಿಲ್ಲಿಸಲಿಲ್ಲ. ಅದು ಬರುವಾಗ ಪೊಲೀಸ್ ಇತ್ತು, ಎಲ್ಲ ಇತ್ತು, ನಾವು ನಿಲ್ಲಿಸಲಿಲ್ಲ. ನಮಗೆ ಸಂಬಂಧಪಟ್ಟಿದ್ದಲ್ಲ, ನಮಗೆ ದೇವ್ರು ಸಂಬಂಧಪಟ್ಟಿದ್ದು. ಆ ದೇವರಿಗೆ ಹೋಗ್ತೀವಿ, ನಮಸ್ಕಾರ ಮಾಡ್ತೀವಿ, ನಮ್ಮದೇನು ಕಾಣಿಕೆ ಒಪ್ಪಿಸ್ತೀವಿ, ನಾವು ಅಲ್ಲಿ ಏನು ಪ್ರಾರ್ಥನೆ ಮಾಡಬೇಕು ಮಾಡಿ ಹೋಗ್ತೀವಿ. ಯಾವುದು ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತೇನೆ.
ಅಂದರೆ ಭಕ್ತರ ಸಂಖ್ಯೆಯಲ್ಲಿ ಏನು
ಯಾವುದೇ ಕಾರಣಕ್ಕೆ ಹಿಂದೂ ದೇವಸ್ಥಾನಗಳ ಭಕ್ತರ ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಈಗಿನ ಹಲವಾರು ವಿಕಲ್ಪ ಮನಸ್ಥಿತಿಯ ಜನಗಳು ಎಲ್ಲ ಕುಟುಂಬದಲ್ಲೂ ಎಲ್ಲ ನಗರದಲ್ಲೂ ಇದ್ದಾರೆ. ಅವರಿಂದ ಕಾಪಾಡಪ್ಪ ಅಂತ ನಾವು ದೇವ್ರನ್ನ ಕೇಳ್ಕೊಳ್ತೀವಿ.
Yes sir, thank you sir. Yes, ಇವಿಷ್ಟು JDSನ ಹಿರಿಯ ಉಪಾಧ್ಯಕ್ಷರಾಗಿರುವಂಥ Sudhakar Shetty ಅವರ ಮಾತುಗಳು. ಅವರ ಹೇಳಿಕೆ ಪ್ರಕಾರ ಸೊ ಇಲ್ಲಿ ಏನೊಂದಷ್ಟು ಈ ರೀತಿಯಾದಂಥ ಒಂದಷ್ಟು ಪ್ರಕರಣಗಳು ನಡೀತಾ ಇದೆ, ಈ ಒಂದು ಬೆಳವಣಿಗೆ ನಡೀತಾ ಇದೆ, ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ. ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಈ ತೊಂದರೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ SIT ತನಿಖೆ ನಡೀತಾ ಇದೆ. ಈ SIT ತನಿಖೆ ಮೂಲಕ ಸತ್ಯ ಸತ್ಯತೆ ಹೊರಗಡೆ ಬರುತ್ತೆ ಅನ್ನುವಂಥ ವಿಚಾರವನ್ನು ಎಸ್ Sudhakar Shetty ಅವರು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, ಪಬ್ಲಿಕ್ ಇಂಪ್ಯಾಕ್ಟ್, ಧರ್ಮಸ್ಥಳ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.